ನಮಸ್ಕಾರ, K2 Kaannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ನೀನು ಬರ್ತಿದ್ದ ಇದ್ರೊಳಗೆ. ಇದು ಎಷ್ಟು ವಿಡಿಯೋ ತೆಗೆದ್ರೆ ನೀ
ದೇಶದ ಏಕೈಕ ಚಿನ್ನದ ಗಣಿ ಕಂಪನಿ ಇದೀಗ ಐತಿಹಾಸಿಕ ಚಿನ್ನ ಉತ್ಪಾದನೆಯತ್ತ ದಾಪುಗಾಲು ಹಾಕ್ತಿದೆ. ಪ್ರಸಕ್ತ ಆರ್ಥಿಕ ವರ್ಷದ ಮೊದಲ ಐದು ತಿಂಗಳಲ್ಲಿ ಹಟ್ಟಿ ಚಿನ್ನದ ಗಣಿ ಕಂಪನಿಯು ಐದುನೂರ ತೊಂಬತ್ತೇಳು ಪಾಯಿಂಟ್ ಏಳು ಎರಡು ಕೆಜಿ ಚಿನ್ನ ಉತ್ಪಾದನೆ ಮಾಡಿದೆ. ಇನ್ನು ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಹಟ್ಟಿ ಪಟ್ಟಣದಲ್ಲಿ ಇರುವ ಗಣಿಯಲ್ಲಿ ಚಿನ್ನ ಉತ್ಪಾದಿಸಲಾಗುತ್ತದೆ. ಪ್ರತಿ ಟನ್ ಅದಿರಿನಲ್ಲಿ ಎರಡು ಪಾಯಿಂಟ್ ಎರಡು ಮೂರು ಗ್ರಾಂ ಉತ್ಪಾದನೆ ಗುರಿ ಹೊಂದಿದ್ದು, ಅದರ ಜೊತೆಗೆ ಏಳು ಪಾಯಿಂಟ್ ಎರಡು ಪಾಯಿಂಟ್ ಏಳು ನಾಲ್ಕು ಗ್ರಾಂ ಹಳದಿ ಲೋಹ ಉತ್ಪಾದನೆಯಾಗಿದೆ. ಇನ್ನು ಏಪ್ರಿಲ್ ತಿಂಗಳಲ್ಲಿ ಒಂದು ನೂರ ಹದಿನೆಂಟು ಕೆಜಿ, ಮೇ ತಿಂಗಳಲ್ಲಿ ತೊಂಬತ್ತು ಕೆಜಿ, ಜೂನ್ನಲ್ಲಿ ನೂರ ಹತ್ತು ಕೆಜಿ, ಜುಲೈನಲ್ಲಿ ನೂರ ಐವತ್ತು ಕೆಜಿ, ಆಗಸ್ಟ್ನಲ್ಲಿ ನೂರ ಇಪ್ಪತ್ತೇಳು ಕೆಜಿ ಚಿನ್ನ ಉತ್ಪಾದನೆಯಾಗಿದೆ. ಇನ್ನು ಕಳೆದ ವರ್ಷ ಈ ಒಂದು ಮೊದಲ ಆರು ತಿಂಗಳಿಗೆ ಹೋಲಿಸಿದಾಗ ಯಾವ ತಿಂಗಳು ಕೂಡ ನೂರು ಕೆಜಿ ಉತ್ಪಾದನೆ ದಾಟಿರಲಿಲ್ಲ. ಆರಂಭದಲ್ಲಿ ಚಿನ್ನ ಉತ್ಪಾದನೆಯಲ್ಲಿ ಹಿನ್ನಡೆ ಕಂಡರೂ ಕೂಡ ವರ್ಷಾಂತ್ಯಕ್ಕೆ ಕಳೆದ ವರ್ಷದ ಲಾಭ ದಾಖಲೆ ಮುರಿಯುವ ನಿರೀಕ್ಷೆ ಇದೆ.
ನೀನು ಬರ್ತಿದ್ದ ಇದ್ರೊಳಗೆ. ಇದು ಎಷ್ಟು ವಿಡಿಯೋ ತೆಗೆದ್ರೆ ನೀ ಈಗ ನೀನು ಕೇಳಾಕತ್ತಾನ.
ನಂಬರ್ನ ಅವನಿಗೆ ರಿಜಿಸ್ಟ್ರಿ ಮಾಡಿಕೊಟ್ರು. ಆ ರಿಜಿಸ್ಟ್ರಿ ಡಾಕ್ಯುಮೆಂಟ್ ತಗೊಂಡು ಅವ್ರು ಎನ್ ಎ ಮಾಡಿಸಿ, ಎಲ್ಲ ಪ್ಲಾಟ್ ಮಾಡಿಸಿ, ರೆಗ್ಯುಲರೈಸ್ ಮಾಡಿಸ್ಕೊಂಡು ಪ್ಲಾಟ್ಗಳು ಎನ್ ಎ ಮಾಡಿ ಮಾರಾಟ ಮಾಡಿದ್ರು.
ರಾಯಚೂರು ನಗರದ ಬೋಳಮಾನದೊಡ್ಡಿ ರಸ್ತೆಯಲ್ಲಿ ಬರುವ ಆಶೀರ್ವಾದ ನಗರ ನಿವೇಶನ ಮಾಲೀಕರಿಗೆ ಮೂರು ತಿಂಗಳೊಳಗೆ ಅವರವರ ನಿವೇಶನ ಹಿಂದಿರುಗಿಸುವಂತೆ ನ್ಯಾಯಾಲಯ ಆದೇಶಿಸಿದೆ ಎಂದು ನ್ಯಾಯವಾದಿಗಳಾದ ಸಿ ಎಸ್ ರಸ್ತಾಪುರ್ ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಆಶೀರ್ವಾದ ನಗರ ಲೇಔಟ್ನಲ್ಲಿ ನೂರ ಎಂಟು ನಿವೇಶನಗಳು ಮಾರಾಟಗೊಂಡಿದ್ದವು. ಇವುಗಳಲ್ಲಿ ಇಪ್ಪತ್ನಾಲ್ಕು ಜನ ನ್ಯಾಯಾಲಯಕ್ಕೆ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ದರು. ಹದಿನೆಂಟು ನಿವೇಶನದಾರರ ಪ್ರಕರಣದಲ್ಲಿ ನ್ಯಾಯಾಲಯ ಪರಿಶೀಲಿಸಿ ಮಹತ್ವದ ತೀರ್ಪು ನೀಡಿದೆ. ನಿವೇಶನ ಮಾಲೀಕರಿಗೆ ಮುಂದಿನ ಮೂರು ತಿಂಗಳಲ್ಲಿ ಅವರವರ ನಿವೇಶನ ಹಿಂದಿರುಗಿಸುವಂತೆ ಆದೇಶಿಸಲಾಗಿದೆ. ನ್ಯಾಯಾಲಯದ ತೀರ್ಪಿನ ಅನ್ವಯ ಹದಿನೆಂಟು ಜನ ನಿವಾಸ ನಿವೇಶನಗಳಲ್ಲಿ ಮನೆಗಳಿದ್ದು, ಅವುಗಳನ್ನು ತೆರವುಗೊಳಿಸಿ ಸಂಬಂಧಪಟ್ಟ ನಿವೇಶನದಾರರಿಗೆ ಈ ನಿವೇಶನ ನೀಡುವಂತೆ ನ್ಯಾಯಾಲಯ ತೀರ್ಪು ನೀಡಿದೆ.
ಅವೆಲ್ಲ ಬುಲ್ಡೋಸರು, ಜೆ ಸಿ ಬಿ ತಗೊಂಡು ಎಲ್ಲ ಸಮ ಮಾಡಿದ್ರು. ಅವಾಗ ಈ ಪಾರ್ಟಿಗೆ ಎಚ್ಚರ ಆಯಿತು. ಇಲ್ಲ ಇಲ್ಲ, ನಾವು ಇದನ್ನು ನಮ್ಮ ಪ್ಲಾಟ್ ಅದ ಅಂತ ಹೇಳ್ತಾರೆ. ಏ ಇಲ್ಲ, ನಾ ಎಲ್ಲ ಖರೀದಿ ಮಾಡೀನಿ, ನಾನೆಲ್ಲ ಎನ್ ಎ ಅದು ಮಾಡಿಸಿದ್ದೇನೆ, ನಿಮ್ಮದು ಏನಾದರೂ ಹಕ್ಕಿದ್ರೆ ನೀವು ಕೋರ್ಟಿಗೆ ಹೋಗ್ರಿ ಅಂತ. ಸೊ ಮೋಸ್ಟ್ ಇಪ್ಪತ್ತೆಂಟು ಜನ ಕೋರ್ಟಿಗೆ ಬಂದರು. ಕೋರ್ಟಿಗೆ ಬಂದ್ರೆ ನಾನೇ ಅವರು ವಕೀಲರೆಲ್ಲ ನಾನೇ. ಸೊ ಈಗ ಇವ್ರದ್ದೇ ನಲ್ವ ರಿಲೇಷನ್ಸ್ ನಲವತ್ತೆಂಟು ಬಂದಿದಾರಂತ.
ಟೋಟಲ್ ಟೋಟಲ್ ಎಷ್ಟು ಜನ ಪ್ಲಾಟ್?
ಆಮೇಲೆ ನಮ್ಮ ಶಂಕರಪ್ಪ ಅವರು ಅವ್ರಿಗೂ ಪ್ಲಾಟ್ ಅದಾವಂತ, ಅವರು ಬರಲಿಲ್ಲ ಕೋರ್ಟಿಗೆ, ಅವ್ರು ಬರಲಿಲ್ಲ. ನೋಡೋಣ ಇವ್ರು ಮಾಡಿದ್ರೆ ಏನಾಗ್ತದೆ ನೋಡೋಣ ಅಂತಂದ್ರೆ
ಅಲ್ಲ, ಎಷ್ಟು ಜನ ಸಂಖ್ಯೆ ಎಷ್ಟು ಎಷ್ಟು ಜನ?
ನೂರ ಐವತ್ತೆರಡು.
ಅಲ್ಲ,
ಪ್ಲಾಟ್ ಅಲ್ಲ, ಪ್ಲಾಟ್ ಸೇಲ್ ಆಗಿದ್ದು ಗೊತ್ತಿಲ್ಲ.
ಪ್ಲಾಟ್ ಸೇಲ್ ಆಗಿದ್ದು ನೂರ ನೂರ ಐವತ್ತೆರಡು ಜನರಿಗೂ ಸೇಲ್ ಮಾಡಿಬಿಟ್ಟಾರೆ ಎಲ್ಲ ಎಂಟೈರ್ ಪ್ಲಾಟ್ಸ್ ಸೋಲ್ಡ್.
ಅಲ್ಲ, ಮುನ್ಸಿಪ್ ಮುನ್ಸಿಪಾಲ್ಟಿ ನಂಬರ್.
ಆ ಇವರೆಲ್ಲರೂ ಸೂಟ್ ಫೈಲ್ ಮಾಡಿ they challenge, ಯಾಕಂದ್ರೆ ಅವರು ಇವ್ರು ಸೆಕೆಂಡ್ ಪರ್ಚೇಸರ್ ಯಾರು ಈಗ ನಾವು ರವಿ ಜರ್ದಾರ್ ಸೆಕೆಂಡ್ ಪರ್ಚೇಸರ್, ನಾವು ಫಸ್ಟ್ ಪರ್ಚೇಸರ್. ಅದನ್ನ ಕಂಟೆನ್ಷನ್ ತಗೊಂಡು ನಾವು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ವಿ. ಅದು ಯಾಕೆ ಜನ ಬರುದಿಲ್ಲ ಕೋರ್ಟಿಗೆ ಅಂದ್ರೆ ನೋಡ್ರಿ, ಇದ್ರೊಳಗೆ ಒಂದು ಇಪ್ಪತ್ತು ಒಂದು ಏಳೆಂಟು ಜನ ಲೀಗಲ್ ಏರ್ಸನ್ನೆಲ್ಲ ನಾವು ಪಾರ್ಟಿ ಮಾಡಿದ್ವಿ. ಲಕ್ಷ್ಮೀ ದೇವಿ ತೀರ್ಕೊಂಡ್ರ ಬಗ್ಗೆ ಅವ್ರು ಲೀಗಲ್ ಏರ್ಸನ್ ಪಾರ್ಟಿ ಎಲ್ಲರೂ ಬೇರೆ ಬೇರೆ ಕಡೆ ಇರ್ತಿದ್ರು. ಮೊದಲು ಕೋರ್ಟ್ಲಿಂದ ಸಮನ್ಸ್ ಹೋಗ್ಬೇಕು, ಆಮೇಲೆ ರಿಜಿಸ್ಟರ್ ಪೋಸ್ಟ್ ಆಗ್ಬೇಕು, ಆಮೇಲೆ ಪಬ್ಲಿಕೇಶನ್ ಆಗ್ಬೇಕು. ಸೊ ಇದು ಇದು ಈ ಪೀರಿಯಡೇ ನಾಲ್ಕು ವರ್ಷ ತಗೊಂತು ಕೋರ್ಟ್ನಲ್ಲಿ. ಬರೀ ಪೀರಿಯಡ್ ಫಾರ್ ಸರ್ವಿಸ್ ಆಫ್ ಸಮನ್ಸ್ಗೆ ನಾಲ್ಕು ವರ್ಷ ತಗೊಂತು. ನಾಲ್ಕು ವರ್ಷ ಆದ್ಮೇಲೆ ಎವಿಡೆನ್ಸ್ ಆಯ್ತು, ಎವಿಡೆನ್ಸ್ ಆಯ್ತು, court decreed all the suits. ಇವು ಬೇರೆ ಬೇರೆ ಕೋರ್ಟ್ನಲ್ಲಿ ಒಂದು ಈಗ ಹನ್ನ ಹದಿನಾರು.
ರಾಯಚೂರು ತಾಲೂಕಿನ ದೇವಸೂಗೂರು ಬಳಿಯ ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವಂತಹ ಬ್ರಿಟಿಷರ ಕಾಲದ ಒಂದು ಸೇತುವೆ ಇದೀಗ ಎಲ್ಲೋ ಒಂದು ಕಡೆ ಬೀಳುವ ಹಂತಕ್ಕೆ ಬರುತ್ತಿದೆ ಎಂಬ ಭಾವನೆ ಜನರಲ್ಲಿ ಮೂಡುತ್ತಿದೆ. ಇದಕ್ಕೆ ಕಾರಣ ಇಷ್ಟೇ, ಸೇತುವೆ ಮೇಲೆ ಇತ್ತೀಚೆಗೆ ಯಾವುದೋ ಒಂದು ಫೈಬರ್ ಕೇಬಲ್ನ ಕಾಮಗಾರಿ ನಡೆದಿದೆ. ಈ ಒಂದು ಕಾಮಗಾರಿ ಮಾಡುತ್ತಿರುವ ಕಾರ್ಮಿಕರು ಈ ಒಂದು ಸೇತುವೆಗೆ ಮೊಳೆಗಳನ್ನು, ಸ್ಕ್ರೂಗಳನ್ನು ಫಿಟ್ ಮಾಡುತ್ತಿದ್ದಾರೆ. ಆದರೆ ಈ ವೇಳೆ ಆ ಒಂದು ಸೇತುವೆಯ ಕಲ್ಲುಗಳು ಬಿಚ್ಚಿ ಬೀಳುತ್ತಿದ್ದರೂ ಕೂಡ ಅಲ್ಲಿ ಯಾರೂ ಕೂಡ ಅದನ್ನು ಗಮನಿಸುತ್ತಿಲ್ಲ. ಮತ್ತು ಇಂತಹ ಒಂದು ಸೇತುವೆಗೆ ಹಾನಿ ಮಾಡುವಂತಹ ಕೆಲಸ ಯಾವ ಸರ್ಕಾರ ಮತ್ತು ಯಾರು ಇವರಿಗೆ ಪರವಾನಗಿ ನೀಡಿದರು ಎಂಬುದೇ ಪ್ರಶ್ನೆಯಾಗಿದೆ. ಕಾರಣ, ಈಗಾಗಲೇ ಈ ಒಂದು ಸೇತುವೆ ಶಿಥಿಲಾವಸ್ಥೆಗೆ ತಲುಪಿರುವ ಹಿನ್ನೆಲೆಯಲ್ಲಿ ಪಕ್ಕದಲ್ಲಿಯೇ ನೂತನ ಸೇತುವೆ ಕಾಮಗಾರಿ ಆರಂಭವಾಗಿದೆ. ಆದರೆ ಇಂತಹ ಸಂದರ್ಭದಲ್ಲಿ ಹೆವಿ ವೆಹಿಕಲ್ಗಳು ಓಡಾಡುವಂತಹ ಈ ಒಂದು ರಸ್ತೆಯಲ್ಲಿ ಇಂತಹ ಒಂದು ಸೇತುವೆ ಹಾಳು ಮಾಡುವಂತಹ ಕೆಲಸಗಳಿಗೆ ಯಾರು ಪರವಾನಗಿ ಕೊಟ್ಟಿದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎನ್ನುವುದು ಅಲ್ಲಿನ ಸಾರ್ವಜನಿಕರ ಒತ್ತಾಯವಾಗಿದೆ.
ರಾಯಚೂರು ನಗರದ ಮಾಣಿಕ್ ಪ್ರಭು ದೇವಸ್ಥಾನದಲ್ಲಿ ಇರುವಂತಹ ವಿಶೇಷ ಚೇತನ ಮಕ್ಕಳೊಂದಿಗೆ ರಾಜು ಅಶ್ವಿನಿ ಪಾಲಕರು ತಮ್ಮ ರಾಶ್ವಿನ್ ಒಂದು ವರ್ಷದ ಮಗನ ಜನ್ಮದಿನಾಚರಣೆಯನ್ನ ಈ ಒಂದು ವಿಶೇಷ ಚೇತನ ಮಕ್ಕಳೊಂದಿಗೆ ಆಚರಿಸುವ ಮೂಲಕ ಸರಳವಾಗಿ ಜನ್ಮದಿನಾಚರಣೆ ಆಚರಿಸಿಕೊಂಡರು. ಈ ವೇಳೆ ಈ ಒಂದು ಮಕ್ಕಳ ಜೊತೆ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಮಗನ ಬರ್ತಡೆಯನ್ನ ಸರಳವಾಗಿ ಆಚರಿಸಿದರು.
ನೋಡು ಪಾಪ, ಇಲ್ಲಿ ನೋಡು ಪಾಪ, ಇಲ್ಲಿ.
ಈ ಕಡೆ ನೋಡಿ ರಾಜು, ರಾಜು.
ಅಂಬರ್ಪೇಟೆಯವರು, ನಮ್ಮ ವೀರೇಶ್ ಬಾಬು ಅವರು, ಪರಶುರಾಮ್ ಅವರು, ನಮ್ಮ ಬಾಲ್ಯ ಸ್ನೇಹಿತ.
ಇಪಿಎಸ್ ನೈಂಟಿ ಫೈವ್ ಪಿಂಚಣಿ ಯೋಜನೆಯಡಿ ಪಿಂಚಣಿ ಇದೆ, ಆದರೆ ಅದು ಕೇವಲ ಕನಸಿನಲ್ಲಿ ಮಾತ್ರ ಇದೆ. ಆದರೆ ಅದು ಸರಿಯಾಗಿ ಬರುತ್ತಿಲ್ಲ. ಈ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿ ಪಡೆದುಕೊಳ್ಳಬೇಕಿದೆ ಎಂದು ಎನ್ಎಸಿ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಸ್ವಾಮಿ ಹೇಳಿದರು. ಅವರಿಂದು ನಗರದ ಕನ್ನಡ ಭವನದಲ್ಲಿ ವಾರ್ಷಿಕ ಸರ್ವ ಸದಸ್ಯರ ಸಮಾವೇಶವನ್ನುದ್ದೇಶಿಸಿ ಮಾತನಾಡಿದರು. ಈ ವೇಳೆ ಸರ್ಕಾರ ಮಾಡುವ ಕೆಲಸದಿಂದ ನಮಗೆ ನವಚೈತನ್ಯ ಬಂದಿದೆ ಎಂದು ಅವರು, ನಮ್ಮ ಸಮಸ್ಯೆಗಳು ನಿವಾರಣೆಯಾಗಬೇಕಾದರೆ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಡಬೇಕಿದೆ. ಅಂದಾಗ ಮಾತ್ರ ನಮ್ಮ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಎಂದು ಹೇಳಿದರು.
ಬಹಳ ಮುಖ್ಯ. ಯಾಕಂದ್ರೆ ನಾವು ಇಲ್ಲಿ ನಿಮಗೆಲ್ಲರಿಗೂ ತಿಳಿದಿರೋ ವಿಷಯ, ಎಪ್ಪತ್ನಾಲ್ಕು ಎಪ್ಪತ್ತೆಂಟು ಇಷ್ಟು ಲಕ್ಷ ಜನಗಳಿದ್ದೀವಿ. ಅದನ್ನ ನಾವು ಯಾವ್ದಾರ ಒಂದು ಕಾರ್ಯಕ್ರಮ ಮಾಡಿದಾಗ, ಯಾವ್ದಾರ ಒಂದು ಮಂತ್ರಿ ಮನೆಗೆ ಹೋಗಿಯೋ ಅಥವಾ ಯಾವ್ದಾರ ಒಂದು ಸರ್ಕಾರಕ್ಕೆ ಮಾಡ್ಬೇಕಾದ್ರೂ ಅಲ್ಲಿ ಹಿಂದೆ ತಿರುಗಿ ನೋಡಿದಾಗ ಕೆಲವೊಂದು ಸಾವಿರ ಜನಗಳು ಮಾತ್ರ ಇರ್ತೇವೆ. ಇದು ಬದಲಾಗಬೇಕು. ಇದು ಯಾವತ್ತು ಬದಲಾಗಲ್ವೋ ಅಲ್ಲಿ ತನಕ ನಮ್ಮ ಪೆನ್ಷನ್ ಇದೆ, ಪೆನ್ಷನ್ ಇದೆ. ಎಲ್ಲಿದೆ? ಕನಸಿನಲ್ಲಿದೆ. ಆ ಕನಸು ನನಸಾಗಬೇಕಾದ್ರೆ ನಮ್ಮ ಸಂಘಟನೆಗಳು ಗಟ್ಟಿ ಆಗ್ಬೇಕು. ಅದು ಯಾವತ್ತು ಗಟ್ಟಿ ಆಗೋದಿಲ್ವೋ, ಯಾವತ್ತು ನಾವು ಮನೆಗೆ ಕಾಲ್ ಮೇಲೆ ಕಾಲ ಕೊಟ್ಕೊಂಡು ನಿಮಗ್ ಬಂದ್ಕೊಳ್ಳಿ ನನಗ್ ಬರುತ್ತೆ ಅನ್ನೋ ಭಾವನೆಗಳು ಇಟ್ಕೊಂಡಿರ್ತೀವೋ ಅಲ್ಲಿ ತನಕ ನಮ್ಮ ಪೆನ್ಷನ್ ನಮಗೆ ಸ್ಯಾಂಕ್ಷನ್ ಆದ್ರೂ ನಮ್ಮ ಬ್ಯಾಂಕ್ನಲ್ಲಿ ಬೀಳೋದಿಲ್ಲ. ಇದು ಮಾತ್ರ ಕಟ್ಟಿಗೆ ಬದಿ ಬಿಟ್ಕೊಳ್ಬೇಡಿ.
ಆದ್ರಿಂದ ನಾನು ಒಂದೇ ಎಲ್ಲರಿಗೂ ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ಕಳಕಳಿಯಿಂದ ಕೇಳ್ಕೊಳ್ಳೋದು, ನಮಗೆ ಗೊತ್ತಿರೋ E P S ninety five ಪೆನ್ಷನ್ದಾರರು ಎಲ್ಲರಿಗೂ ದಯವಿಟ್ಟು ತಿಳಿಸಿ, ಇದು ಮನೇಲಿ ಕೂತ್ಕೊಳ್ಳುವಂತ ವಿಷಯ ಅಲ್ಲ.